ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಬೆಳಗ್ಗೆ ಎದ್ದಿದ ತಕ್ಷಣ ಪ್ರಮೋದವ್ರು ಯಾವಾಗಲೂ ವಾರ ಮಾಡೋಗೋರು, ಬಟ್ ಈ ವಾರ ಮಾಡಲಿಲ್ಲ ವಾರ. ಚಿರು ಕೈಲಿ ಪೂಜೆ ಮಾಡಿಸು ಅಂತ ಅಂದರು. ಮತ್ತು ಸಂಕಷ್ಟಿನೂ ಇವತ್ತೇ ಇತ್ತು, ಸಂಜೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು. ಸೊ ಅದಕ್ಕೆ ಅವರು ಆರು ಗಂಟೆಗೆ ಹೊರಟ್ಬಿಟ್ರಲ್ಲ, ಅದಕ್ಕೆ ಮಾಡಲಿಲ್ಲ, ಕೆಲ್ಸಕ್ಕೆ ಹೋದರು. ಬೇಗ ಸಂಜೆ ಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಸಂಜೆನೇ ಮಾಡಿದ್ರಾಯ್ತು ಬಿಡು, ಇವರನ್ನೆಲ್ಲ ಈಗ ರೆಡಿ ಮಾಡಿಕೊಂಡು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸಂಜೆ ಕಬಡ್ಡಿ ಮ್ಯಾಚು ಸಹ ಇತ್ತು ನಮ್ಮೂರಲ್ಲಿ. ಪ್ರತಿ ಬೇಸಿಗೆಯಲ್ಲಿ ಈಗ ಒಂದು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದಾರೆ, ಇದು ನಾಲ್ಕನೇ ವರ್ಷ. ಅದಕ್ಕೆ ಆವಾಗ ಮಾಡಿದ್ರಾಯ್ತು, ಸಂಜೆ ಮೇಲೆ ಮಾಡಿದ್ರಾಯ್ತು ವಾರ ಅಂದ್ಬಿಟ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಅಲ್ಲೇ ಪಕ್ಕದಲ್ಲಿ ಹಸಿಮೆಣ್ಸಿನ್ಕಾಯಿ ಗಿಡ ಹಾಕಿದ್ವಲ್ಲ ಲಾಸ್ಟ್ ಟೈಮು, ಅದಿನ್ನೂ ಗೇಯಿಸಿಲ್ಲ. ಸೊ ಅದಕ್ಕೆ ಅಲ್ಲೊಂದಷ್ಟು ಮೆಣಸಿನ್ಕಾಯಿ ಸಿಕ್ಕಿತ್ತು, ಅದನ್ನೆಲ್ಲ ಕಿತ್ಕೊಂಡು ಬಂದಿಟ್ಟಿದ್ದೆ. ಆಮೇಲೆ ಪಾಪ್ ಚಿ ಇವನಿಗೆ ಚಿರುಗೆ ಬ್ಯಾಗ್ ತೊಗೊಂಡು ಬಂದಿದ್ದೆ ಹುಡುಕೆಗೆ ಹೋದಾಗ. ಸೊ ಅದನ್ನು ನಮ್ಮ ಪಾಪ ಎತ್ಕೊಂಬಂದು ಹಾಕ್ಕೊಂಡು ನೋಡ್ತಾ ಇದ್ದಾನೆ. ಚಿರು ಬಂದ್ಬಿಟ್ಟು ಆ್ಯಕ್ಚುಲಿ ಅವ್ರ ಅಜ್ಜಿ ಮನೆ ಹತ್ರ ಹೋಗಿದ್ದ, ತಿಂಡಿ ಕೊಟ್ಟು ಕಳಿಸಿದ್ದೆ ಅದಕ್ಕೇನೆ. ಮತ್ತು ಪಪಾಯ ಇತ್ತು, ಅದು ಸಹ ಹಣ್ಣಾಗಿತ್ತು. ಅವನು ಬಂದ್ನಲ್ಲ, ಹೆಚ್ಚಿಕೊಟ್ಟೆ ತಿನ್ನಲಿ ಅಂತ ಅಂದ್ಬಿಟ್ಟು ಅವನು ತಿಂದ. ಚ ಚಿಕ್ಕವನಿಗೂ ಸಹ ತಿನ್ನಿಸಿ. ನಾನೇನು ಪರಂಗಿ ಹಣ್ಣು ಹಳಸಿನಣ್ಣು ಇವೆಲ್ಲ ತಿನ್ನೋಕೆ ಹೋಗಲ್ಲ, ಯಾಕಂದರೆ ಹಳಸಿನಣ್ಣು ಸ್ಮೆಲ್ ಅಂದರೂ ನಂಗೆ ಆಗಲ್ಲ, ತಲೆನೋವು ಬರುತ್ತೆ. ಪರಂಗಿ ಹಣ್ಣು ಸ್ವಲ್ಪ ಕಾಯಿದ್ರೆ ತಿಂತೀನಿ, ಬಟ್ ಈ ಥರ ಹಣ್ಣಾದರೆ ತೀರಾ ತಿನ್ನೋಕೆ ನನಗೆ ಇಷ್ಟ ಆಗಲ್ಲ. ಅವರಿಬ್ಬರು ತಿಂತಾರೆ ಚೆನ್ನಾಗಿ, ಅದಕ್ಕೆ ಅವರಿಬ್ರಿಗೂ ಕುಯ್ ಕೊಟ್ಟೆ. ಆಮೇಲೆ ಮಧ್ಯಾಹ್ನಕ್ಕೆ ರೈಸ್ ಮಾಡಿದ್ದೆ, ಮೊಸರನ್ನ ಕಲಿಸ್ಕೊಟ್ಟೆ. ಮೊಸರನ್ನ ಚೆನ್ನಾಗಿ ಊಟ ಮಾಡ್ತಾನೆ. ಬಸ್ಸಾರು ಮಾಡಿದ್ದೆ, ಸ್ವಲ್ಪ ಖಾರ ಆಗಿತ್ತು ಅಂದ್ಬಿಟ್ಟು ಆ ಮೊಸರಲ್ಲಿ ಕಲಿಸ್ಕೊಟ್ಟೆ. ಮತ್ತು ಮಧ್ಯಾಹ್ನಕ್ಕೂ ಬಸ್ಸಾರು ಮತ್ತು ರೈಸ್ನ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ, ಅವ್ರ ಅಜ್ಜಿಗೆ ತೊಗೊಂಡೋಗಿ ಕೊಟ್ಟು ಬಾ ಹೋಗು ಅಂತ. ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಅಷ್ಟೇ, ಇಲ್ಲಾಂದರೆ ಅವರೇ ಮಾಡ್ಕೊಂಡು ಊಟ ಮಾಡ್ತಾರೆ. ಕೊಟ್ಟು ಕಳಿಸಿದ್ಮೇಲೆ ಬಂದ ಅಷ್ಟೊತ್ತಿಗಾಲೇ ಮೂರು ನಾಲ್ಕು ಗಂಟೆ ಆಗೋಗಿತ್ತು. ಅವನು ಅಲ್ಲಿಗೆ ಹೋಗಿ ಅಲ್ಲೆಲ್ಲ ಆಟ ಆಡ್ಕೊಂಡು ಬರೋ ಅಷ್ಟೊತ್ತಿಗೆ ಬೇಗ ಬೇಗ ವಾರ ಮಾಡಿಸ್ಬಿಟ್ಟು ಸರಿ ಎಲ್ಲ ಊಟ ಮಾಡಿಸಿ ಹೊರಡೋ ಅಷ್ಟೊತ್ತಿಗೆ ಏಳೆಂಟು ಗಂಟೆ ಆಗೇ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಬೇಗ ಬೇಗ ಸ್ನಾನ ಮಾಡಿಕೊಂಡು ವಾರಕ್ಕೆಲ್ಲ ರೆಡಿ ಮಾಡಿಕೊಟ್ಟಿದ್ದು ಕೊಡ್ತಿದ್ದೆ. ಅವನೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬಂದಿದ್ದ. ದೇವ್ರ ಸಾಮಾನು ಅಂದರೆ ಜಾಸ್ತಿ ಏನೂ ಇಲ್ಲ, ಬರೀ ದೀಪ ಮತ್ತು ಅದೇನೆಂದರೆ ನೀರು ಹಾಕಿಡ್ತೀವಲ್ಲ ಆ ಚೊಂಬು, ಮತ್ತು ದೀಪಗಳಿಡೋ ತಟ್ಟೆ ಅಷ್ಟು ಮಾತ್ರ ಇದ್ದಿದ್ದರಿಂದ ಅವನೇ ತೊಳ್ಕೊಂಡು ಬಂದಿದ್ದ. ನಾನು ಅಷ್ಟೊತ್ತಿಗೆ ಹೂವು ಎಲ್ಲ ಕಿತ್ಕೊಂಡು ಬಂದು, ತುಳಸಿ ಪತ್ರೆ ಎಲ್ಲ ಕಿತ್ಕೊಂಡು ಬಂದು ರೆಡಿ ಮಾಡ್ತಿದ್ದೆ. ನಮ್ಮ ಮನೇಲೇನು ಜಾಸ್ತಿ ವಿಗ್ರಹಗಳು ಏನೂ ಇಲ್ಲ, ಎರಡೇ ಫೋಟೋ ಇರೋದು. ದೇವ್ರ ದೀಪ ಮಾತ್ರ ಸ್ಟ್ಯಾಂಡ್ ಮೇಲೆ ಹಚ್ತೀನಿ. ಅಂದರೆ ತಿಮ್ಮಪ್ಪನ ಒಕ್ಲೋರು ನಾವು, ತಿಲಕಮ್ಮ ಮತ್ತು ತಿಮ್ಮಪ್ಪನ ಒಕ್ಲಲ್ವ, ಅವ್ರ ಹೆಸ್ರು ಹೇಳ್ಕೊಂಡು ವಾರ ಶುಕ್ರವಾರ ಮತ್ತು ಶನಿವಾರ ದೀಪ ಹಚ್ತೀವಿ.
ನನಗೆ ಸಪ್ರೇಟಾಗಿ ದೇವ್ರ ಗೂಡೆ ಕಟ್ಟಿಸ್ಕೊಂಡು ಎಲ್ಲ ಯಾವುದಾದ್ರೂ ಒಂದೆರಡು ದೇವ್ರ ಫೋ ವಿಗ್ರಹಗಳು, ಫೋಟೋಸ್ಗಳೆಲ್ಲ ಅದರೊಳಗಿಟ್ಟು ಪೂಜೆ ಮಾಡಬೇಕು, ಆರಾಮಾಗಿ ಕೂತ್ಕೊಂಡು ಲಿಂಗ ಪೂಜೆ ಮಾಡಬೇಕು, ಇದೆಲ್ಲ ಸ್ವಲ್ಪ ಆಸೆ ನನಗೆ. ಏನಂದರೆ ನಾವಿಲ್ಲಿ ಅದೇನೂ ಮಾಡೋಕ್ಕಾಗಲಿಲ್ಲ, ಸಪ್ರೇಟಾಗಿ ದೇವ್ರ ಗೂಡು ಕಟ್ಟೋಕ್ಕಾಗಲಿಲ್ಲ. ಅದಕ್ಕೆ ಸ್ಟ್ಯಾಂಡ್ ಹೊಡ್ಕೊಂಡು ಅಲ್ಲಿ ಪೂಜೆ ಮಾಡೋದು ನನಗೆ ತುಂಬ ಇಷ್ಟ. ಅಂದರೆ ಫಸ್ಟು ಕೃಷ್ಣ, ಆಮೇಲೆ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡಬೇಕು ಅನ್ನೋದು ನನಗೆ ತುಂಬ ಆಸೆ ಇದೆ. ಹೋಗಿದ್ವಿ ಲಾಸ್ಟ್ ಟೈಮು, ಈಗೊಂದು ನಾಲ್ಕೈದು ವರ್ಷದಲ್ಲಿ ಮಂತ್ರಾಲಯಕ್ಕೆ. ಆದರೆ ಫೋಟೋ ತರೋದು ಮರ್ತುಬಿಟ್ಟೆ. ಬಟ್ ಈ ಸಲ ಏನಾದರೂ ಹೋದೆ ಅಂದರೆ ನಿಜವಾಗ್ಲೂ ಫೋಟೋ ತಂದೇ ತರ್ತೀನಿ. ಅದೊಂದು ಆಸೆ ಇದೆ. ಮನೇಲಿ ಫೋಟೋ ಎಷ್ಟಿದ್ರೇನು ಮನಸ್ಸಲ್ಲಿ ಎಲ್ಲ ದೇವರನ್ನು ನೆನೆಸ್ಕೊಂಡು ದೀಪ ಹಚ್ಚಿ ಪೂಜೆ ಮಾಡ್ತೀವಲ್ಲ, ಅದೇ ಇರೋದು. ಬಟ್ ಆದರೆ ನಮ್ಮ ಮನೆ ಕಡೆ ಶುಕ್ರವಾರ ಶನಿವಾರ ಹೆಣ್ಮಕ್ಳು ದೀಪ ಹಚ್ಚಂಗಿಲ್ಲ. ಗ ಮುಟ್ಟು ನಿಂತಿರೋರು ಮತ್ತು ಗಂಡು ಮಕ್ಕಳು ಮಾತ್ರ ದೀಪ ಹಚ್ಚಬೇಕು. ಇಲ್ಲ ಮುಟ್ಟು ಆಗ್ದಲೇ ಇರೋವಂಥವ್ರು ದೀಪ ಹಚ್ಚಬೇಕು. ಮುಟ್ಟು ನಡೀತಾ ಇರೋರು ದೀಪ ಹಚ್ಚಬಾರ್ದು. ಸೊ ಅದಕ್ಕೋಸ್ಕರ ಚಿರು ಕೈಲಿ ಊದ್ಗಡ್ಡಿ ಹಚ್ಕೊಟ್ಬಿಟ್ರೆ ಅವನು ಹಚ್ತಾನೆ. ಸ್ವಲ್ಪ ದೀಪದ ತುದಿಗೆ ಕರ್ಪೂರ ಹಚ್ಚಿದ್ರೆ ಬೇಗ ಹತ್ಕೊಳುತ್ತೆ. ಆ ಥರ ಮಾಡಿಕೊಡ್ತೀನಿ. ದೀಪ ಹಚ್ತಾನೆ ಅವನೇನೆ, ಅದೇನು ತೊಂದರೆ ಇಲ್ಲ. ಅಂದರೆ ಎಲ್ಲ ರೆಡಿ ಮಾಡಿಕೊಟ್ರೆ ಪೂಜೆ ಮಾಡ್ತಾರಷ್ಟೇ ಅವರು. ದೀಪ ಮಾತ್ರ ನಾವು ಅಂಟಿಸ್ಬಾರ್ದು ಅಷ್ಟೇ. ಆಮೇಲೆ ಅವನ ಕೈಲೆಲ್ಲ ಹಚ್ಚಿಸಾದ್ಮೇಲೆ ಊದ್ಗಡ್ಡಿ ಬೆಳಗ್ದ. ನಾನು ಸಹ ಊದ್ಗಡ್ಡಿ ಎಲ್ಲ ಬೆಳಗಿ ಅವ್ನಿಗೆ ಯಾವ್ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಆಮೇಲೆ ಕರ್ಪೂರ ಹಚ್ಚೋದು ಮಿಸ್ ಆಗಿಬಿಟ್ಟಿತ್ತು. ಕರ್ಪೂರ ಹಚ್ಚಿದ ಮೇಲೆ ಅಲ್ವಾ ಪೂಜೆ ಕಂಪ್ಲೀಟ್ ಆಗೋದು. ಸೊ ಅದನ್ನು ಸಹ ಹಚ್ಬಿಟ್ಟು ಕೈ ಮುಗ್ದ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಚೆನ್ನಾಗಿ ಓದ್ಕೊಳೋದು, ಓದೋದು ತಲೆಗತ್ತೋದು ಎಲ್ಲ ಕೇಳ್ಕೊಳ್ಳೋ ಅಂತ ಹೇಳ್ತಾ ಇದ್ದೆ. ಆದಮೇಲೆ ರೈಸ್ ಮಾಡಿದ್ನಲ್ಲ, ಊಟ ಮಾಡ್ತಾಯಿದ್ವಿ. ಬಿಸಿ ಅನ್ನಕ್ಕೆ ಬಸ್ಸಾರು ಹಾಕ್ಕೊಂಡು. ಮಧ್ಯಾಹ್ನ ಊಟ ಮಾಡು ಅಂತ ಹೇಳಿದೆ, ಬಟ್ ಆದರೆ ಮಾಡಲ್ಲ, ನಾನು ಪೂಜೆ ಮಾಡಿದ್ಮೇಲೇ ಮಾಡ್ತೀನಿ ಅಂತ ಅಂತಿದ್ದ. ಸೊ ಅದಕ್ಕೆ ಬೇಗ ಪೂಜೆ ಮಾಡಿಸಿ ಐದು ಗಂಟೆ ಅಷ್ಟೊತ್ತಿಗೆ ಆಮೇಲೆ ನಾವು ಊಟ ಮಾಡಿದ್ದು ಸಂಜೆ ಅಷ್ಟೊತ್ತಲ್ಲಿ. ಊಟ ಮಾಡಾದ್ಮೇಲೆ ಇನ್ನೂ ಟೈಮ್ ಇತ್ತಲ್ಲ, ಇನ್ನೊಂದು ಆರು ಗಂಟೆ ಏನೋ ಅಷ್ಟೊತ್ತಲ್ಲಿ ಆಟ ಆಡ್ತಾಯಿದ್ರು ಇಬ್ರು. ಅವನು ಜೋಲಿಲಿ ಆಟ ಆಡ್ತಾಯಿದ್ದ, ಅವನು ಪ್ಲಾಸ್ಟಿಕ್ ಜೋಲಿಲಿ ಆಟ ಆಡ್ತಾಯಿದ್ದ.
ಅವರಿಬ್ಬರು ಆಟಾಡೋದು ನೋಡೋದೇ ಒಂಥರ ಖುಷಿ. ಅದಾದಮೇಲೆ ನಾನು ಸಹ ಮತ್ತೆ ಕತ್ತಲೆ ಆದಮೇಲೆ ತಲೆ ಬಾಚಬಾರ್ದಲ್ವ, ಅದಕ್ಕೇ ಬೆಳಕಿದ್ದಾಗಲೇ ತಲೆ ಸಿಕ್ಕೆಲ್ಲ ಬಿಡಿಸ್ಕೊಂಡು ಗಂಟಾಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ಸಹ ತಲೆ ಬಾಚ್ಕೊತಾ ಇದ್ದೆ. ನನಗೆ ಎರಡು ವರ್ಷದಲ್ಲಿ ಇಷ್ಟುದ್ದ ಕೂದಲು ಬೆಳೆದಿರೋದು ನನಗೆ ನಿಜವಾಗ್ಲೂ ನನಗೂ ಸಹ ನಂಬಕ್ಕಾಗ
ಸೋತಿ ಹೋದೆ ಸೋತಿ ಹೋದೆ ನಾ ಸೋತಿ ಹೋದೆ ಸೋತಿ ಹೋದೆ ನೀ ಮೊದಲ ದೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು ತಡ ಹಿಂದಕ್ಕೆ.
ಯಾಕಂದರೆ ಹಾಲು ಕುಡಿಸ್ತೀವಲ್ಲ, ಸೊ ಅದರಿಂದಾಗಿ ಅಷ್ಟೇ. ಮತ್ತೆ ಹಾಲು ನಾವು ನಿಲ್ಲಿಸಿದ ಮೇಲೆ ಮಾಮೂಲಿ ಬೆಳೆಯೋದು ಬೆಳೆದೇ ಬೆಳೆಯುತ್ತೆ. ಮಕ್ಕಳು ಟೈಮಲ್ಲಿ ಮತ್ತು ಪ್ರೆಗ್ನೆಂಟ್ ಟೈಮಲ್ಲಿ ಮಾತ್ರ ಕೂದಲು ಸಣ್ಣನೂ ಆಗುತ್ತೆ ಮತ್ತು ಕೂದಲು ಉದುರೋದು ಉದುರುತ್ತೆ. ನಂದು ಸಹ ಅದೇ ಥರ ಉದುರುತ್ತಾ ಇದೆ. ಬಟ್ ಆದರೆ ಎರಡು ವರ್ಷದಲ್ಲಿ ಇಷ್ಟುದ್ದ ಬೆಳೆಸಿರೋದು ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಎಷ್ಟು ಬೇಗ ಬೆಳೀತು ನಿಂದು ಕೂದಲು ಅಂತ. ನಾನು ಮಾಮೂಲಿ ವಾರದಲ್ಲಿ ಎರಡು ಸಲ ತಲೆ ಸ್ನಾನ ಮಾಡ್ತೀನಿ. ಮಿಕ್ಕಿದ ಮಾರನೇ ದಿನ ಇಲ್ಲ ಅದ್ರ ಮಾರನೇ ದಿನ ಕೊಬ್ಬರಿ ಎಣ್ಣೆ ಹಚ್ತೀನಿ, ಪ್ಯೂರ್ ಕೊಬ್ಬರಿ ಎಣ್ಣೆ ಹಚ್ತೀನಿ ಅಷ್ಟೇ, ಬೇರೆ ಇನ್ನೇನೂ ಹಚ್ಚಲ್ಲ. ನೋಡೋಣ, ಅದನ್ನು ಯಾವಾಗಾದರೂ ಒಂದು ಸಲ ವ್ಲಾಗ್ ಮಾಡಿ ಹಾಕ್ತೀನಿ. ಅದಾದಮೇಲೆ ಪಾತ್ರೆಗಳಿತ್ತು ಒಂದೆರಡು ಪಾತ್ರೆಗಳೆಲ್ಲ ತೊಳ್ಕೊಂಡು ನಾನು ಬೆಳಗ್ಗೆ ಇದು ಮಾಡೋದಿದ್ದಿದ್ರೆ ಶು ಗುರುವಾರ ಸಂಜೆನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತಿದ್ದೆ. ಬಟ್ ಆದರೆ ನೆಲ ಏನೂ ಒರೆಸಿರ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ವಾರ ಮಾಡಾದಮೇಲೆ ಸಂಜೆ ಒಂದು ಯೋ ಆರೂವರೆ ಏಳು ಗಂಟೆ ಟೈಮಲ್ಲಿ ತಲೆ ಸ ತಲೆ ಬಾಚ್ಕೊಂಡು ಆದಮೇಲೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಮರ್ತೇ ಬಿಟ್ಟಿದ್ದೆ ಗ್ಲಾಸ್ ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋದು. ಸೊ ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೇನು ಅಡುಗೆ ಮಾಡೋದಿರಲ್ಲ, ಅಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ, ಅಲ್ಲೇ ಊಟ ಮಾಡ್ಕೊಂಡ್ರೆ ಆಯಿತು. ಬರೋದು ಹತ್ತು ಹನ್ನೊಂದು ಗಂಟೆ ಮೇಲಾಗೋಗುತ್ತೆ. ಬಂದು ಇನ್ನೇನು ಮಾಡೋದು, ಅಲ್ಲೇ ಮಾಡಿರ್ತಾರಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಡೋದು ಅಷ್ಟೇ ಅಂದ್ಬಿಟ್ಟು ಕ್ಲೀನಾಗಿ ವಾಲ್ಪೇಪರ್ ಹಾಕಿದ್ದೀನಲ್ಲ ಅದೆಲ್ಲ ಸ್ವಲ್ಪ ಸಿಡ್ದಿತ್ತು, ಅಲ್ಲೆಲ್ಲ ಕ್ಲೀನಾಗಿ ಉಜ್ಕೊಂಡು ಗ್ಯಾಸು ಸಹ ಕ್ಲೀನಾಗೆಲ್ಲ ಉಜ್ಜಿ ಒರೆಸ್ಕೊಂಡು ಅದ್ರ ಮೇಲಿದ್ದಿದ್ದ ಕಂಬಿ ಕಂಬಿ ಸ್ಟ್ಯಾಂಡ್ಗಳ್ನು ಸಹ ಕ್ಲೀನಾಗಿ ತೊಳ್ಕೊಂಡು ಸೋರಾಕಿಟ್ಟಿದ್ದೆ. ಇದನ್ನೆಲ್ಲ ಒರೆಸ್ಕೊಂಡಾದಮೇಲೆ ಅದನ್ನು ಸಹ ಎಲ್ಲ ಇಟ್ಕೊಂಡು ಕುಂಕುಮ ವಿಭೂತಿ ಇದೆಲ್ಲ ಇಟ್ಕೊಂಡು ಅಡುಗೆ ಮಾಡೋದಿದ್ದಿದ್ರೆ ಅದೆಲ್ಲ ಬೇಡವಾಗಿತ್ತು. ಬಟ್ ಆದರೆ ಇವಾಗೇನು ಮಾಡಲ್ವಲ್ಲ, ಅದಕ್ಕೆ ಪೂಜೆ ಮಾಡಿ ಬಿಟ್ಬಿಡೋಣ, ಬೆಳಗ್ಗೆ ಅಡುಗೆ ಮಾಡೋಕ್ಕೆ ಸರೋಗುತ್ತೆ ತಿಂಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಸಹ ಎಲ್ಲ ಮಾಡ್ಕೊತಾ ಇದ್ದೀನಿ. ಅಂದರೆ ವಾರದಲ್ಲಿ ಒಂದು ಸಲನಾದರೂ, ಇಲ್ಲಾಂದರೆ ಗ್ಯಾಸ್ ಯಾವಾಗ ಉರಿಸ್ತೀವೋ ಆವಾಗಾದರೂ ಈ ಥರ ವಿಭೂತಿ ಇಟ್ಟು ಪೂಜೆ ಮಾಡಿದ್ರೆ ಅಗ್ನಿದೇವಂಗೆ ಶಾಂತಿ ಇದು ಮಾಡೋ ಥರ, ಅಂದರೆ ಒಳ್ಳೆಯದಾಗುತ್ತೆ. ಅಂದರೆ ನಾನು ಸ್ವಲ್ಪ ಕಡಿಮೆನೇ, ಬಟ್ ನಮ್ಮ ಅತ್ತೆ ಮಾತ್ರ ವಾರ ವಾರ ಈ ಥರ ಮಾಡೇ ಮಾಡ್ತಾರೆ. ನಾನು ಗ್ಯಾಸ್ ಯಾವಾಗ ಉರಿಸ್ತೀನೋ ಅವಾಗ ಮಾತ್ರ ಈ ಥರ ವಿಭೂತಿ ಇಟ್ಕೊತೀನಿ, ಪೂಜೆ ಮಾಡ್ತೀನಿ. ಅದಾದಮೇಲೆ ಎ ಒಂದು ವಾರದ್ದು ಬಟ್ಟೆ ಬಿದ್ದಿತ್ತು ಮಡ್ಚೋದು. ನನ್ನ ಮಗನಿಂದ ಬಟ್ಟೆ ಕೆಳಕ್ಕೆ ಹಾಕಿದ್ರೆ ಸಾಕು ಬಂದು ತುಳಿಯೋನು. ಸೊ ಅದಕ್ಕೋಸ್ಕರ ಬಟ್ಟೆ ತೆಗಿತಾನೆ ಇರಲಿಲ್ಲ, ಚೇರ್ ಮೇಲೆ ಇಟ್ಬಿಟ್ಟಿದ್ದೀವಿ. ಪ್ರಮೋದವ್ರು ದಿನ ಬೈಯೋರು, ಬೆಳಗ್ಗೆ ವಾರ್ನಿಂಗ್ ಕೊಟ್ಟೋದ್ರು ಬರೋಷ್ಟೊತ್ತಿಗೆ ಬಟ್ಟೆಗಳೆಲ್ಲ ಮಡಚಿರ್ಬೇಕು ಅಂತ. ಅದಕ್ಕೇ ಏನಾದರೂ ಆಗಲಿ ಇವಾಗ ಏನು ಅಡುಗೆ ಮಾಡೋದಿಲ್ವಲ್ಲ ಅಂದ್ಬಿಟ್ಟು ಮಡಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಬ್ಬರು ಮಕ್ಕಳನ್ನು ಆಡಿಸ್ಕೊಂಡು ಬಟ್ಟೆಗಳೆಲ್ಲ ಮಡಚಿಡ್ತಾ ಇದ್ದೆ. ಅವನು ಅವ್ನ ಬಟ್ಟೆಗಳೆಲ್ಲ ಮಡಚ್ಕೊಂಡು ಬಾಕ್ಸಲ್ಲಿ ಇಟ್ಕೊಂಡ, ದಿವಾನ್ ಬಾಕ್ಸಲ್ಲಿ. ಅದಾದಮೇಲೆ ಪಾಪಂಗೂ ಸಹ ಒಂಚೂರು ಸರಿ ಮಾಡಿ ತಿನ್ನಿಸಿ, ನನಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವಾಗ್ತಿತ್ತು, ಅದಕ್ಕೆ ಒಂಚೂರು ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಬಿಸಿನೀರು ಕಾಯಿಸ್ಕೊಂಡು ಕುಡಿತಿದ್ದೆ. ಅವ್ನು ನನಗೂ ಬೇಕು ಅಂತ ಬಂದ, ಅವನಿಗೂ ಸಹ ಒಂದು ಸ್ವಲ್ಪ ಕೊಟ್ಟು ನಾನು ಸಹ ಕುಡ್ದು ರೆಡಿಯಾಗಿ ಹೊರಟ್ವಿ. ಹೊರಟು ಬರೋ ಅಷ್ಟೊತ್ತಿಗೆ ಒಂದು ಹತ್ತು ಹನ್ನೊಂದು ಗಂಟೆ ಆಗಿತ್ತು. ಅಂದರೆ ನಮ್ಮ ಅತ್ತೆ ಮನೆ ಹತ್ರ ಏನು ಹೋಗಿರಲಿಲ್ಲ, ಅವ್ರು ಅಲ್ಲೇ ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಅವರು ಅಲ್ಲೇ ಊಟ ಮಾಡಿ ಎಲ್ಲರೂ ಅಲ್ಲೇ ಊಟ ಮಾಡಿ ಬರೋ ಅಷ್ಟೊತ್ತಿಗೆ ಒಂದು ಹತ್ತು ಹನ್ನೊಂದು ಗಂಟೆ ಆಯಿತು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ದು ಏನೇ ಪ್ರಶ್ನೆ ಇದ್ದರೂ ಕಮೆಂಟ್ನಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.